ರೀ, ಹೊರಗೆ ವಾತಾವರಣ ಎಷ್ಟು ಚಂದ ಐತಿ ನೋಡ್ರಿ. ನೋಡಾಕ ಹಂಗ ನೋಡ್ಕೊಂತನ ಇರ್ಬೇಕು ಅನಸ್ತತಿ. ಒಳಗೆ ಹೋಗಾಕ ಮನ್ಸ ಆಗ್ವಲ್ತ್, ಅಷ್ಟು ಚಂದ ವಾತಾವರಣ ಐತಿ. ಈ ಮಂಜ, ಈ ಹೊರಗಿಂದೆಲ್ಲ ವಾತಾವರಣ ನೋಡಾಕ ಎರಡು ಕಣ್ಣು ಸಾಕಾಗೋದಿಲ್ಲ ನೋಡ್ರಿ.
ಹೌದ್ ನೋಡ್ ಮಂಜವ್ವ, ನೀ ಹೇಳೋದು ಕರೆ ಐತಿ. ಇಲ್ಲಿ ಹೊರಗ್ ನೋಡು, ನೋಡಿದ್ರ ಎರಡ ಎರಡೂ ಕಣ್ಣ ತುಂಬಿ ಬರ್ತಾವ. ಅಷ್ಟು ಚಂದ ವಾತಾವರಣ ಐತಿ. ಒಳಗ್ ಹೋಗಾಕ ಕರೆಗೂ ಮನಸ ಆಗುದಿಲ್ಲ ನೋಡು, ಅಷ್ಟು ಚಂದ ವಾತಾವರಣ ಐತಿ ಇಲ್ಲಿ ಹೊರಗಡೆ.
ಐ ನನ್ನ ಬುದ್ಧಿಗೆ ಇಷ್ಟ. ಇವತ್ತಿಂದ ನಾ ಅಮೋಘನ ಅಮ್ಮನ ಸಾಲಿ ಕಳಿಸ್ಬೇಕು. ಅದನ್ನೆಲ್ಲ ಬಿಟ್ಟು ಇಲ್ಲಿ ನಿಮ್ಮ ಜೊತೆ ಹರಟಿ ಹೊಡ್ಕೊಂತ ಹೊರಗೆ ಕುಂತ ಬಿಟ್ಟ ನೋಡ್. ನಾನು ನನಗದನ್ನ ಮರ್ತೇ ಬಿಟ್ಟನ್. ನಿನ್ನೆರ ಹೇಳಿದೆ ಅವ್ರಿಬ್ರಿಗೂ, ನಿಮ್ನಿಬ್ಬರನ್ನು ನಾಳಿಂದ ಸಾಲಿಗೆ ಹೆಸರು ಹಚ್ಚೇನಿ, ನಾಳಿಂದ ನಿಮ್ಮನ್ನ ಸಾಲಿ ಕಳಿಸ್ತೇನೆ ಅಂತ ಹೇಗಾಸ್. ಆದ್ರೂ ನಾ ಮರೆತ ಕಾಸ ಇಲ್ಲಿ ಹೊರಗೆ ನೋಡ್ಕೊಂತ ಕುಂತ ಬಿಟ್ಟನ್ ಹಂಗ.
ಅಯ್ಯ ಹೌದಲ್ಲೋ, ಇವತ್ತ ಅವ್ರ ಮೂರು ಮಂದಿನೂ ಸಾಲಿ ಕಳಿಸ್ಬೇಕ. ನಿನ್ನೆ ನಾನು ಹೇಳಿದ್ನಿಕಿಗೆ ಸುಂದ್ರಿಗೆ, ನಾಳಿಂದ ಸ್ಕೂಲಿಗೆ ಹೋಗ್ಬೇಕು ನೀನು, ಅಮೋಘ, ಅಮ್ಮು ಮೂರು ಮಂದಿ ಸ್ಕೂಲಿಗೆ ಹೋಗ್ಬೇಕು ನೀವ, ಚಂದಗ ಹೋಗಿ ಸಾಲಿ ಎಲ್ಲ ಕಲೀರಿ, ಎಲ್ಲ ವಿದ್ಯಾ ಎಲ್ಲ ನಿಮಗ ತಲೆಯೊಳಗೆ ಹೋಗ್ಲಿ ಅಂತ ಹೇಳಿ ಹೇಳಿದೆ ಅವ್ರಿಗೆ ನಿನ್ನೆ.
ಏನ್ರಿ ಏನಂದ್ರ ನೀವ? ಆ ಸುಂದ್ರಿನೂ ಕಳಿಸ್ತಾರಿ ಸಾಲಿಗೆ? ಆಕಿನೆಲ್ಲ ಏನು ಕಳ್ಸೋದು ಬೇಕಾಗಿಲ್ಲ. ಅಮೋಘ ಅಮ್ಮೋ ಇಬ್ರ ಹೋಗಿ ಬರ್ತಾರ ಅಷ್ಟ ಸಾಕ. ನಿನ್ನೆ ಅವ್ರಿಬ್ರಿಗೂ ಹೇಳಿದನ್ನ, ನೀವಿಬ್ರು ಸ್ಕೂಲಿಗೆ ಹೋಗಿ ಬರ್ರಿ ಅಂತ ಹೇಗ್ಯಾಸ್.
ಅಯ್ಯ ಯಾಕ ಮಂಜವ್ವ ಹಂಗ್ಯಾಕಂತಿ? ಪಾಪ ಹುಡುಗಿಗೆ ತಾಯಿ ಇಲ್ಲದ ಮಗು ಐತದ, ನೀನ ತಾಯಿ ಸ್ಥಾನದಾಗ ನಿಂತ್ ಕಾಸಕಿನ ಸಾಲಿ ಕಳಿಸೋದ್ ಬಿಟ್ಟ ಬರೀ ಅಮೋಘನ ಅಮ್ಮನ ಅಷ್ಟ ಕಳ್ಸಾತಿಲ್ಲ, ಇದ್ ನಿನಗರ ಸರಿ ಅನಸ್ತತಿ?
ಅದು ಸರಿ ಅನಿಸ್ತತೋ ಇಲ್ಲೋ ನನಗೆ ಅದಂತೂ ಗೊತ್ತಿಲ್ಲ. ನೀವು ಇದ್ರ ಬಗ್ಗೆ ನನಗೆ ಏನೂ ಹೇಳಕ್ ಬರಬೇಡ್ರಿ. ನಾ ಈಗಾಗಲೇ ತೀರ್ಮಾನ ಮಾಡಿದ್ದೀನಿ, ಅಮೋಘನ ಅಮ್ಮನ ಅಷ್ಟ ಸ್ಕೂಲಿಗೆ ಕಳಿಸ್ಬೇಕು. ಅವರಿಬ್ಬರ ಹೋಗಾರು, ಅವರಿಬ್ಬರ ಬರ್ತಾರೆ. ಈ ಸುಂದ್ರಿ ಅದು ಏನೋ ಅವ್ರ ಜೊತೆ ಹೋಗೋದ ಬೇಕಾಗಿಲ್ಲ.
ಏನ ಮಂಜವ್ವ ಹಿಂಗಂತಿ? ಪಾಪ ಆ ಹುಡುಗಿನ ಸಾಲಿ ಕಳ್ಸೋದ್ ಬಿಟ್ಟು ಮನ್ಯಾಗ ಇಟ್ಕೊಂಡ್ ಕುಂತ್ರ ಪಾಪಕ್ಕೆ ಹೆಂಗ ಅನಸ್ತತಿ ಹೇಳು? ಈ ಅಮೋಘ ಅಮ್ಮು ಸ್ಕೂಲಿಗೆ ಹೊಂಟಿರ್ತಾರ, ಅವ್ರಿಬ್ಬರನ್ನು ನೋಡಿ ಕ್ಯಾಸ ಈಕಿಗೆ ನನಗೂ ಹೋಗ್ಬೇಕು, ನಾನು ಸಾಲಿ ಕಲಿಬೇಕು, ನಾನು ಹೊರಗಿನ ವಾತಾವರಣವನ್ನ ನೋಡ್ಬೇಕು, ಮತ್ತೆ ಹೊರಗಿನ ಜಗತ್ತು ಏನೈತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿ ಇರೋದಿಲ್ಲ ನನಗೆ. ನೀ ಅದನ್ ಬಿಟ್ಟ ಬರೀ ಇವ್ರಿಬ್ಬರನ್ನ ಸ್ಕೂಲಿಗೆ ಕಳ್ಸಿದಂತಂದ್ರ ಪಾಪಕ್ಕೆ ಹೆಂಗ ಆಗ್ಬಾರ್ದು ಹೇಳಿ ನೋಡಾಕ. ಅದನ್ ಬಿಡ್ನಿ, ಈ ಊರಾಗಿನ ಮಂದಿರ ಏನಂತಾರೆ, ಮಂಜವ್ ನೋಡು ತನ್ನ ಇಬ್ಬರನ್ನು ಮಕ್ಕಳನ್ನ ಶಾಲಿ ಕಳ್ಸಾತಾಳು, ಆದ್ರ ಪಾಪ ತಾಯಿ ಇಲ್ಲದ ಮಗುವನ್ನ ಸುಂದರಿನ ಸಾಲಿ ಕಳ್ಸಾತಿಲ್ಲಿಕ್ಕಿ ಆಕಿನ ಮನ್ಯಾಗ ಇಟ್ಕೊಂಡ್ ಕುಂತಾಳು, ಬರೀ ತನ್ನ ಮಕ್ಕಳನ್ನ ಇಬ್ರು ಮಕ್ಕಳನ್ನ ಅಷ್ಟ ಸ್ಕೂಲಿಗೆ ಕಳ್ಸಾತಾಳು ಅಂತ ಅನ್ನೋದಿಲ್ಲ ಮಂದಿರ. ಅದನ್ನ ಸ್ವಲ್ಪ ಯೋಚನೆ ಮಾಡ್ತೀನಿ ಇಲ್ಲಿ.
ನೋಡ್ರಿ, ಹೊರಗಿನ ಮಂದಿ ಏನಂತಾರೋ ಏನು ಬಿಡ್ತಾರೋ ಅದನ್ನೆಲ್ಲ ನಾ ತಲೆ ಕೆಡಿಸ್ಕೋದಿಲ್ಲ. ಯಾಕಂದ್ರೆ ಹೊರಗಿನ ಮಂದಿ ನೂರ ಎಂಟು ಮಾತಾಡ್ತಾರೆ. ನಾವು ಒಳ್ಳೇದು ಮಾಡ್ರು ಮಾತಾಡ್ತಾರೋ, ನಾವು ಕೆಟ್ಟದ್ದು ಮಾಡ್ರು ಮಾತಾಡ್ತಾರೋ. ಹೊರಗಿನ ಮಂದಿ ಮಾತಾಡ್ತಾರಂತ ಹೇಗಾಸ ನಾವು ಜೀವನ ನಡ್ಸೋಕ್ಕಾಗೋದಿಲ್ಲ. ನಾ ಅಂತೂ ತೀರ್ಮಾನ ಮಾಡೇನಿ, ಅಮೋಘ ಅಮ್ಮು ಇಬ್ರು ಇವತ್ತಿಂದ ಶಾಲೆಗೆ ಹೋಗ್ತಾರೆ. ಆ ಸುಂದ್ರಿ ಏನು ಹೋಗೋದು ಬೇಕಾಗಿಲ್ಲ, ಆಕಿ ಇಲ್ಲೇ ನನ್ನ ಜೊತೆನ ಮನ್ಯಾಗನ ಇರ್ತಾಳಾಕಿ.
ನೋಡು ಮಂಜವ್ವ, ನಾನಿಂದ ಒಪ್ಪಿಗೆ ಕೇಳಾಕತ್ತಿಲ್ಲ ಇಲ್ಲಿ. ಸುಂದ್ರಿ ನನ್ನ ಮಗಳದಾಳಕಿ, ನಾನು ಆಕಿನ ಶಾಲಿ ಕಳ್ಸಾವ್ ಅಂದ್ರ ಕಳ್ಸಾವ್, ನೀ ಏನ್ ಬೇಕಾದ್ ಮಾಡ, ನಾ ಅಂತೂ ಬಿಡುದಿಲ್ಲ. ಆಕಿನ ಇವತ್ತಿಂದ ಅಮೋಘ ಮತ್ತ ಅಮ್ಮು ಜೊತೆ ಸ್ಕೂಲಿಗೆ ಕಳಿಸೇ ಕಳಿಸ್ತಾನೆ, ಏನ್ ಬೇಕಾದ್ ಮಾಡಿ.
ಈ
ಇವ್ರೇನಿವ್ರ, ನಾನು ಆಕಿನ ಸಾಲಿ ಕಳಿಸ್ಬಾರ್ದು ಅಂತ ಹೇಳಿ ಇವ್ರಿಗೆ ಹೇಳಿರ ನನ್ನ ಮಾತ ಕೇಳಾಕ್ತಾ ಇರಲಿಲ್ಲ ಇವ್ರು. ಹಿಂಗೆಲ್ಲ ಹೇಳಿರ ಇವ್ರ ಅರ್ಥ ಮಾಡ್ಕೋದಿಲ್ಲ. ಇನ್ನು ಇವ್ರಿಗೆ ಸಮಾಧಾನದಿಂದನೇ ಹೇಳ್ಬೇಕು, ಅಂದ್ರೆ ಇವ್ರಿಗೆ ಅರ್ಥ ಆಗೋದು. ಇಲ್ಲ ಅಂದ್ರೆ ಇವ್ರ ಹೆಂಗಾರ ಮಾಡಿ ನನ್ನ ಜೊತೆ ಜಗಳಾರ ಆಡಿ ಆಕಿನ ಸುಂದ್ರಿನ ಶಾಲೆಗೆ ಕಳಿಸಿಬಿಡ್ತಾರೆ. ಆಮೇಲೆ ಸುಮ್ಮ ಅದೆಲ್ಲ ನನ್ನ ಮಕ್ಕಳಿಗೆ ತೊಂದರೆ ಆಕೈತಿ. ಈಗ ನಾನು ಒಂದು ನಿರ್ಧಾರ ಮಾಡಿ ಏನ್ ಮಾಡ್ಬೇಕಂದ್ರೆ ಇವ್ರು ಸಮಾಧಾನವಾಗಿ ಕುಂದ್ರಿಸ್ಬೇಕು. ಅದೇ ಸರಿಯಾಗಿರೋದು ನೋಡಿ. ಇವ್ರ ಜೊತೆ ಜಗಳ ಆಡೋದ್ರಿಂದ ಇವರು ಇನ್ನೂ ಹೆಚ್ಚು ಮಾಡ್ತಾರೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ ಇವ್ರು. ಗೊತ್ತಾತ ನಂಗೆ ಇವ್ರ ಜೊತೆ ಹೆಂಗ್ ಮಾತಾಡ್ಬೇಕಂತ ಹೇಗೆ.
ಅಲ್ರಿ, ನಾ ಹಂಗೆ ಹೇಳಾತಿಲ್ರಿ. ಈಗ ನೋಡ್ರಿ, ಪಾಪ ನಾ ಮೂರು ಮಂದಿನೂ ಸ್ಕೂಲಿಗೆ ಕಳಿಸ್ಬಿಟ್ನಿ ಅಂತಂದ್ರೆ ಮನ್ಯಾಗ ನನಗೂ ಹೆಂಗೆ ಆಕೈತಿ ಹೇಳ್ರಿ. ಇಲ್ಲೇ ನಾ ಒಬ್ಬಾಕಿನೇ ಇರ್ಬೇಕಾಕೈತಿ. ಈ ಅಮೋಘ ಮತ್ತು ಅಮೋಘ ಇವೆರಡೂ ನಿನ್ನ ತುಂಟತನ ಮಾಡು ಇವು. ಇವು ಏನು ಮಾತು ಕೇಳೋದಿಲ್ರಿ ಇವು. ಅದಕ್ಕೆ ಅವ್ರನ್ನ ಸಾಲಿ ಕಳ್ಸಾತನ್ನ. ಈ ಸುಂದರಿ ಆದ್ರ ಪಾಪ ನನಗಿಲ್ಲೇ ಮನ್ಯಾಗ ಒಂದು ಸ್ವಲ್ಪ ಸಹಾಯ ಮಾಡ್ತಾಳ್ರಿ ಆಕಿ. ಮತ್ತು ಆಕಿಗೆ ಆಕಿನೇನು ನಾ ಭಾಳ ಕೆಲ್ಸಕ್ಕದು ಏನು ಹಚ್ಚೋದಿಲ್ರಿ ಇಲ್ಲಿ ಮನ್ಯಾಗ. ಸುಮ್ ಹಂಗೆ ನನ್ನ ಜೊತೆ ಇದ್ರೆ ಸಾಕಾಕಿ. ಅಷ್ಟಕ್ಕನ್ನ ನಾ ಆಕಿನ ಮನ್ಯಾಗ ಇಟ್ಕೋತೇನ್ರಿ, ಬೇರೆ ಏನು ಉದ್ದೇಶ ಇಲ್ಲ. ಇವರಿಬ್ರು ನನ್ನ ಮಕ್ಕಳ, ಈಕಿ ನನ್ನ ಮಗಳ ಅಲ್ಲ ಅಂತ ನಾ ಯಾವತ್ತೂ ನೋಡಿಲ್ರಿ ಈಕಿನ. ಆಕಿನೂ ನನ್ನ ಮಗಳ. ಅಮೋಘ ಅಮ್ಮು ಹೆಂಗಲ್ಲ, ಈ ಸುಂದ್ರಿನೂ ನನಗೆ ಹಂಗರಿ. ನಾಕಿನ ಯಾವತ್ತೂ ನನ್ನ ಮಗಳು ಅಲ್ಲ ಈಕಿ ಅಂತ ಹೇಗೆ ನಾ ಯಾವತ್ತೂ ಯೋಚನೆನೂ ಮಾಡಿಲ್ರಿ. ನೀವು ಇದನ್ನೆಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ. ನಾ ಒಂದೇ ಒಂದು ಕಾರಣಕ್ಕೆ ಆಕಿನ ಸ್ಕೂಲಿಗೆ ಕಳ್ಸಾತಿಲ್ಲ. ಯಾಕಪ್ಪ ಅಂದ್ರೆ ಮೂರು ಮಂದಿ ಹೋಗ್ಬಿಟ್ರಂತಂದ್ರೆ ನನಗೆ ಹೆಂಗೆ ಆಕೈತಿ ಹೇಳ್ರಿ, ಮನ್ಯಾಗ ನಾ ಒಬ್ಬಾಕಿನ ಇರ್ಬೇಕಾಕೈತಿ. ಅದ್ರ ಸಲುವಾಗಿ ನಾ ಸುಂದ್ರಿ ಮನ್ಯಾಗ ಇಟ್ಕೊಂಡೇನಿ. ಹಂಗಂತ ಹೇಳಿ ನಾ ಆಕಿ ಜೀವನ ಏನು ಹಾಳು ಮಾಡೋದಿಲ್ರಿ. ಆಕಿಗೆ ನಾ ಮನ್ಯಾಗ ಇದ್ಕೊಂಡನ ಎಲ್ಲ ಹೇಳ್ಕೊಡ್ತೇನೆ. ಅಮೋಘ ಅಮ್ಮು ಸ್ಕೂ ಸ್ಕೂಲಿಂದ ಬರ್ತಾರಲ್ಲ, ಅವ್ರಿಗೆ ಏನು ಮಾಡಿರ್ತಾರಲ್ಲ ಹೋಮ್ವರ್ಕ ಏನು ಮಾಡಿರ್ತಾರಲ್ಲ, ಅವ್ರ ಸ್ಕೂಲ್ ಒಳಗೆ ಏನು ಕಲ್ಸಿರ್ತಾರಲ್ಲ, ಅದನ್ನ ಈಕಿಗೂ ಮಾಡಕ್ಕೆ ಹಚ್ತೇನೆ ನಾ. ಎಲ್ಲ ಕುಂತು ನಾ ಕಲಿಸ್ತಾನೆ ಆಕಿಗೆ.
ನೀ ಹಿಂಗೆ ಯೋಚನೆ ಮಾಡತ್ತೀಯನ? ನಾನು ನಿನ್ನ ಭಾಳ ತಪ್ಪು ತಿಳ್ಕೊಂಡಿದ್ನಿ ನೋಡು ಮಂಜವ್ವ. ನೀ ನನಗ ಇಷ್ಟೆಲ್ಲ ಯೋಚನೆ ಮಾಡ್ತೀಯ ಅಂತ ಹೇಳಿ ನಾ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನೀ ಹಿಂಗೆಲ್ಲ ಯೋಚನೆ ಮಾಡಿ ಸುಂದ್ರಿನ ಮನ್ಯಾಗ ಇಟ್ಕೋತಿ ಅಂತ ನಾ ಯಾವತ್ತೂ ಅನ್ ಅನ್ಕೊಂಡೇಕೇನ ಇಲ್ಲ. ನಾ ಏನ್ ಅನ್ಕೊಂಡಿದ್ನಿ, ನನ್ನ ಮಗಳನ್ನ ಅಷ್ಟೇ ಹೋಗ್ಲಿ, ಸುಂದ್ರಿ ಹೋಗುದು ಬೇಡ, ಹಿಂಗೆ ಯೋಚನೆ ಮಾಡತ್ತಾಳನೋ ಈಕಿ ಮಂಜವ್ವ ಅಂತ ಹೇಳಿ ನಾ ಅನ್ಕೊಂಡಿದ್ನಿ. ಆದ್ರೆ ನಿನ್ನಷ್ಟು ಒಳ್ಳೆ ಆಕಿ ಇಲ್ಲಿ ಈ ಜಗತ್ತೊಳಗೆ ಯಾರು ಇರಕ್ ಸಾಧ್ಯ ಇಲ್ಲ ನೋಡು. ನಿನ್ನ ಮಗಳು ಅರ್ಲಿಕನು ಆಕಿ ಬಗ್ಗೆ ಎಷ್ಟೆಲ್ಲ ಕಾಳಜಿ ತಗೊಂಡ್ ಕಾಸ ಎಷ್ಟೆಲ್ಲ ಪ್ರೀತಿ ಮಾಡ್ತಿ ಆಕಿನ. ನಿನ್ ಮಕ್ಳ ಸಂಚಾನ ಹೋದ್ರು ಪರವಾಗಿಲ್ಲಾರ ಸುಂದ್ರಿ ನನ್ ಜೊತೆನೇ ಇರ್ಬೇಕು ಮೂರ್ ಹೊತ್ತು ಅಂತ ಯೋಚನೆ ಮಾಡ್ತಿಲ್ಲ. ನಿನ್ನಂತ ಆಕಿ ಬಗ್ಗೆ ತಪ್ಪು ತಿಳ್ಕೊಂಡ ನಾ ಬಾ ದೊಡ್ಡ ತಪ್ಪು ಮಾಡಿ ನೋಡುವ ಮಂಜವ್ವ, ಕ್ಷಮಿಸ್ಬಿಡ್ ನನ್.
ಅಯ್ಯೋ ಇರ್ಲಿ ಬಿಡ್ರಿ. ನಾ ನಾನೇ ಹೇಳುವಾಗ ಹೇಳುವ ರೀತಿ ಸರಿ ಇರಲಿಲ್ಲ ಅಷ್ಟೇ ಅದ. ಈಗರ ಅರ್ಥ ಆತ್ಲ ನಿಮಗೆ ನನ್ನ ಬಗ್ಗೆ, ಅಷ್ಟೇ ಸಾಕು ನನಗೆ.
ಹಾ ಮಂಜವ್ವ, ನಿನ್ ಬಗ್ಗೆ ನನಗ ಅರ್ಥ ಆಗೈತಿ ಎಲ್ಲ. ಆಯ್ತು ತಗೋ, ಇವತ್ತಿಂದ ನಾವ ಅಮೋಘನ ಮತ್ತ ಅಮ್ಮನ ಸಾಲಿಗೆ ಕಳ್ಸುನು. ನಾನಕ ಆಕಿನ ಅವ್ರನ್ನೆಲ್ಲ ಇಬ್ಬರನ್ನು ರೆಡಿ ಮಾಡಿ ನೀನು ಹೋಗ್, ಅವ್ರನ್ನೆಲ್ಲ ಜಳಕ ಮಾಡಿಸಿ ಅರ್ಬಿ ಎಲ್ಲ ಹಾಕಿ ಬ್ಯಾಗ್ ಎಲ್ಲ ರೆಡಿ ಮಾಡಿ ಅಡ್ಗೆ ಮಾಡಿ ಅವ್ರಿಗೆ ಡಬ್ಬಿ ಕಟ್ಟಿ ಕೊಟ್ಟು ಕಳಿಸು. ನಾ ಅವ್ರನ್ನ ಹೋಗಿ ಸ್ಕೂಲಿಗೆ ಹೋಗಿ ಬಿಟ್ಟು ಬರ್ತೇನೆ.
ಹಾಂ ಹಾಂ ರೀ, ಈಗ ಹೊಕ್ಕೇನ್ರಿ ಒಳಗೆ ಹೋಗಿ ಅಮೋಘ ಅಮ್ಮನ ಮತ್ತು ಸುಂದುನ ಮೂರು ಮಂದಿನೂ ಎಬ್ಬಿಸಿ ಮೂರು ಮಂದಿಗೂ ರೆಡಿ ಮಾಡಿ ಜಳಕಾದು ಮಾಡಕ್ಕೆ ಹೇಳಿ ಕ್ಯಾಸ ಆಮೇಲೆ ಸುಂದುಗೆಲ್ಲ ಅರ್ಥ ಮಾಡಿಸಿ ಹೇಳ್ತೇನೆ ನಾನು. ಈಗ ಅಮೋಘನ ಅಂಜುನ ರೆಡಿ ಮಾಡ್ತೇನೆ ಸ್ಕೂಲಿಗೆ. ನೀವು ಹೋಗಿ ಅವ್ರನ್ನ ಹೋಗಿ ಸ್ಕೂಲಿಗೆ ಹೋಗಿ ಬಿಟ್ಟು ಬರ್ರಿ.
ಹ್ಞೂ ಆಯ್ತು ಮಂಜವ್ವ, ಹೋಗಷ್ಟು ಮಾಡು.
ಪಾಪ ಮಂಜವನ್ ಬಗ್ಗೆ ಬಾ ದೊಡ್ಡ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ ನೀನ. ಎಷ್ಟು ಒಳ್ಳೆಯದಾಳಕಿ ಪಾಪ ಸುಂದರಿ ಬಗ್ಗೆ ಇಷ್ಟೆಲ್ಲಾ ಯೋಚನೆ ಮಾಡ್ತಾಳ. ನಾ ಅದನ್ ಬಿಟ್ಟ ಏನೇನೋ ತಲೆಯಾಗಿ ಯೋಚನೆ ಇಟ್ಕೊಂಡ್ ಕಾಸ ನನ್ನ ಮಗಳಿಗೆ ಈಕಿ ಅನ್ಯಾಯ ಮಾಡಾಕತ್ತಾಳ ಅಂತ ಅನ್ಕೊಂಡಿನಿ. ಪಾಪ ಮಂಜವ್ ಹಂಗಲ್ಲ, ಆದ್ರೂ ಚಲೋ ಭಾಳ ಅದಾಳ ಬಿಡಿಕ್ ಮಂಜವ್.
ಅಮೋಘ್, ಅಮ್ಮು ಇಬ್ರು ಎಷ್ಟು ಚಂದ ಕಾಣತ್ತೀರಿ ನೀವು. ನಿಮ್ನಿಬ್ರು ಈ ರೀತಿ ನೋಡಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ನೋಡಿ, ಅಷ್ಟು ಚಂದ ಕಾಣತ್ತೀರಿ. ಇವತ್ತ ನಾವು ನಿಮ್ಗೆ ಸ್ಕೂಲ್ ಅರ್ಬಿ ಹಾಕಿಲ್ಲ, ಯಾಕಂತಂದ್ರೆ ಇನ್ನೂ ಸ್ಕೂಲ್ ಅರ್ಬಿ ಕೊಟ್ಟಿಲ್ಲ. ನೀವು ಇವತ್ತು ಸ್ಕೂಲಿಗೆ ಹೊಂಟಿರಲ್ಲ, ಅದಕ್ಕೆ ಇವತ್ತು ಸ್ಕೂಲಿಗೆ ಹೋಗಿ ಬಂದ್ಮೇಲೆ ಅವ್ರು ಅರ್ಬಿ ಕೊಡ್ತಾರು. ಆಮೇಲಿಂದ ನೀವು ನಾಳಿಂದ ಏನು ಮಾಡುವಂತ್ರಿ, ಸ್ಕೂಲ್ ಅರ್ಬಿ ಹಾಕೊಂಡು ಬ್ಯಾಗ್ ಹಾಕೊಂಡು ಊಟ ಡಬ್ಬಿ ತಗೊಂಡು ಹೋಗಂತ್ರಿ.
ಸರಿ ಅಮ್ಮ, ನಾಳೆಯಿಂದಾನೇ ಸ್ಕೂಲ್ ಅರ್ಬಿ ಹಾಕೋತೀವಿ, ಇವತ್ತು ಇಷ್ಟೇ ಸಾಕು.
ಸರಿ ಅಮ್ಮ, ನಾವು ಸ್ಕೂಲಿಗೆ ಹೋಗಿ ಬರ್ತೀವಿ.
ಅಯ್ಯೋ ಇರಿ ಮಕ್ಕಳ, ನೀವಿನ್ನೂ ನಾಷ್ಟ ಮಾಡ್ಬೇಕಲ್ಲ, ನಾಷ್ಟ ಮಾಡ್ದೆ ಹಂಗ ಹೋಗ್ತೀರಿ. ನಿಮಗೋಸ್ಕರ ನಾನಿವತ್ತು ಪಡ್ಡು ಮಾಡಿದ್ದೀನಿ, ಪಡ್ಡು ತಿಂದು ಹೋಗ್ರಿ. ಹಾ ನನ್ನ ಮಕ್ಕಳು ನೀವು ಮತ್ತು ನೀವು ಸ್ಕೂಲಿಗೆ ಹೋದಾಗ ನಿಮ್ಮ ಪಾಠ ಕೇಳೋಕೆ ಆಗ್ಬೇಕಲ್ಲ, ಮತ್ತು ನೀವು ಹೊಟ್ಟೆ ಹಸಿದು ಬಿಡ್ತೈತಿ. ಅದಕ್ಕೆ ನಿಮಗೋಸ್ಕರ ನಾ ಪಡ್ಡು ಮಾಡೇನ, ಪಡ್ಡು ತಿಂದು ಹೋಗ್ರಿ. ಹಾ.
ಅಮ್ಮ, ನಂಗೆ ಹಸುವಿಲ್ಲ ಅಮ್ಮ, ಪಡ್ಡೆಲ್ಲ.